ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ಗೆ ಸ್ವಾಗತ. ನಾನು ಕಾವ್ಯ BVM.
ಇವತ್ತು ಅಡುಗೆ ಏನಮ್ಮ ತೋರಿಸೋದು? ಏನು ಮಾಡ್ತಾ ಇದೀಯಾ?
ಈಗ ಸೊಪ್ಪು ಸೋಸ್ತಿದ್ದೀನಿ. ಸೊಪ್ಪಿನ ಸೊಪ್ಪು ನೀರು ಮಾಡೋಣ ಅಂತ.
ಸೊಪ್ಪಿನ ಸೊಪ್ಪಿನ ಸಪ್ನೀರು.
ಸೊಪ್ಪು ನೀರು. ಹಾಂ, ಸೊಪ್ಪು ನೀರು ಕಲಸ್ಕೊಂಬಿಡೋದು. ಸೊಪ್ಪು ಬೇಯಿಸಿ.
ಏನು ಸೊಪ್ಪಿದು?
ದಂಟಿನ ಸೊಪ್ಪು.
ದಂಟಿನ ಸೊಪ್ಪು.
ಸಣ್ಣ ಉತ್ತರಿಸ್ಕೋಬೇಕು.
ಆಯ್ತಮ್ಮ, ಸೊಪ್ಪು ಹಚ್ಕೊಂಡು.
ಈಗ ಒಂದು ಸ್ವಲ್ಪ ಈರುಳ್ಳಿ ಬೇಯುವಷ್ಟು ಎಣ್ಣೆ.
ಮುಂದಕ್ಕೆ ತೋರಿಸು.
ಈರುಳ್ಳಿ ಒಂದು 2-3 ಹಸಿಮೆಣ್ಸಿಕಾಯಿ ಹೆಚ್ಕೊಂಡೈತಿ. ಬೆಂದೈತೆ ಈರುಳ್ಳಿ, ನೀರು ಹಾಕ್ಯಂತೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು.
ಇದು ನೀರು ಕಾಯ್ಬೇಕಮ್ಮ ಫುಲ್ಲು?
ಹ್ಞೂ, ಅದು ನೀರು ಕಾಯಬೇಕು. ಈಗ ನೀರು ಕಾದವೆ, ಸೊಪ್ಪಿಕ್ತೀನಿ. ಈಗ ಸೊಪ್ಪಿಕ್ಕಿದೀವಿ. ಅಷ್ಟು ಸೊಪ್ಪು ಹೂವಲ್ಲ ಉಪ್ಪು ಹಾಕಬೇಕು.
ಏನಮ್ಮ, ಸೊಪ್ಪ ಉಪ್ಪ?
ಸೊಪ್ಪಿಗೆ ಉಪ್ಪು ಹಾಕ್ಬೇಕು ಅನ್ನೋದ ಬಂತಂಗೆ ಪುಸುಕ್ನ. ಈಗ ಪ್ಲೇಟ ಮುಚ್ಚಿರೆ ಅಚ್ಚುಕಟ್ಟಾಗಿ ಅದ್ರಾಗ ಬೆಂದ್ಕಂತೈತಿ. ಈಗ ನೋಡು, ಸೊಪ್ಪು ಹಿಂಗೆ ತಿರುವು ಹಾಕ್ಯಬೇಕು. ಸೊಪ್ಪು ಬೆಂದೈತೇನ ನೋಡೋಣ. ಹಾಂ, ಸೊಪ್ಪು ಬೆಂದೈತೆ, ಇಳಿಸ್ಕೊಳಣ. ನೋಡಿ, ಹಿಂಗೆ ಬೇಯಿಸ್ಬೇಕು. ಇದಕ್ಕೆ ಈಗ ಸೊಪ್ಪು ಈಗ ಕಾಯಿ ಹಾಕಿ ಇಟ್ಟಿದ್ದೀನಿ, ತಣ್ಣಗಾಗೈತಿ. ಈಗ ಹಿಂಗೆ ಹಿಂಡ್ಕೋಬೇಕು. ಒಗ್ಗರಣೆ ಹಾಕಂಗಿಲ್ಲ, ಸೊಪ್ಪಿಗೆ ಹಾಕ್ಬಿಟ್ಟಿದ್ದೀವಲ್ಲ ನೀರು ಇಕ್ಕುದಾಗ್ಲೇನ ಇದು ಹಿಂಗೆ ತಿನ್ನೋದು. ತಿರ್ಗಿದು ಒಗ್ಗರಣೆ ಹಾಕಂಗಿಲ್ಲ ಇದಕ್ಕೆ.
ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಹಿಂಗೆ ಮಾಡಿದ್ದು ಹಿಂಗೆ ತಿಂದ್ಬಿಡ್ತಿದ್ವಲ್ಲಮ್ಮ, ಕೈಯಲ್ಲಿ ಹಿಡ್ಕೊಂಡಿದ್ದು.
ಹ್ಞೂ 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 ಅವಾಗೆಲ್ಲ ಹಂಗೆ ಸೊಪ್ಪು ಬೇಯಿಸಿದಾಗ ಮಕ್ಳು ಕೈ ಕೊಟ್ಟೆ ಕೊಡೋರು.
ಹ್ಮ್ ಹ್ಮ್
ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹುರ್ಕೋಬೇಕು.
ಹ್ಮ್ ಹ್ಮ್
ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದಾಯ್ತು, ಇಳಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು,
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಹ್ಮ್.
ಸೊಪ್ಪು ನೀರು ಕಲಸ್ಕೊಂತೀವಿ. ಈಗ ಈಗ ಮೆಣಸಿನ್ಕಾಯಿ ಕಿವುಸ್ಕೊಂತೀವಿ. ಮೆಣಸಿನ್ಕಾಯಿನ ನುಣ್ಣಗೆ ಹಿಂಗೆ ಕಿವುಚ್ಕೊಂಬಿಟ್ಟು ಆಮೇಲೆ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಜಜ್ಜಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಜಜ್ಜಿ ಹಾಕ್ಯಂತೀನಿ. ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಜ್ಜಿ ಕಲಿಸ್ತಿದ್ದೀನಿ. ಸೊಪ್ಪಿನ ಸೊಪ್ಪು ನೀರು ಕಲಸಿದ್ದಾಯಿತು.
ಹಿಂಡಿಕ್ಕಿ.
ಊಟ ಮಾಡೋಣಮ್ಮ.
ಊಟ ಮಾಡೋಣ. ಈ ಮುದ್ದೆ, ಸೊಪ್ಪಿನ ಸಪ್ಪೆಸರು, ಬಾ ಊಟ ಮಾಡೋಣ.
ಹಾಯ್ ಎಲ್ಲರಿಗೂ, ನಾನು ಕಾವ್ಯ BVM. ಅಮ್ಮ ಮಗಳ ಮಾತುಕತೆ ಜೊತೆ ಸೊಪ್ಪಿನ ಸಪ್ಪೆಸರು ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ, ಇನ್ನು ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.
ಸೂಪರಾಗೈತೆ.